ತುಂಗಭದ್ರಾ ನದಿ ನೀರು ಇವತ್ತು ಮೇಲಕ್ಕೆ ಬಂದಿದ್ದೇವೆ. ಗಂಗಾ ಸ್ನಾನ ತುಂಗಾ ಪಾನ ಅನ್ನೋ ಒಂದು ಮಾತು ಹಿರಿಯರು ಎಲ್ಲ ಹೇಳಿದ್ದಾರೆ. ಗಂಗಾ ನೀರು ಸ್ನಾನಕ್ಕೆ ಬಹಳ ಪವಿತ್ರ, ತುಂಗಾ ನೀರು ಕುಡಿಯಲಿಕ್ಕೆ ಪವಿತ್ರ ಅಂತೇಳಿ ಬೋಸರಾಜ್ ಅವರು ಮತ್ತು ನಮ್ಮ ಎಲ್ಲ ಈ ಒಂದು ಬಳ್ಳಾರಿ ವಿಜಯನಗರದ ಶಾಸಕರು ಮತ್ತು ಕೊಪ್ಪಳದ ಶಾಸಕರು, ರಾಯಚೂರು ಶಾಸಕರು ಬಹಳ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಒಂದು ತುಂಗ ಏನು ಈ ಡ್ಯಾಮ್ ಇದೆ, ಇದನ್ನ ನಾವೆಲ್ಲ ಉಳಿಸ್ಕೊಳ್ಬೇಕು ಅಂತೇಳಿ ಈಗಾಗಲೇ ಎಲ್ಲ ಗೇಟ್ಗಳನ್ನ ಹೊಸದಾಗಿ ಅಳವಡಿಸಬೇಕು ಅಂತೇಳಿ ನಾವು ಪ್ರಯತ್ನವನ್ನ ಮಾಡಿ ಈಗಾಗಲೇ ಆರ್ಡರ್ ಕೊಟ್ಟಿದ್ದೇವೆ. ಆ ಕೆಲಸ ಕೂಡ ನಡೀತಾ ಇದೆ. ಎರಡನೇ ಬೆಳೆ ವಿಚಾರ ಕೆಲವರು ರಾಜಕಾರಣ ಮಾಡ್ತಾ ಇದ್ದಾರೆ. ನನ್ಗೇನು ಬೆಳೆಗೆ ನೀರು ಕೊಡಬಾರ್ದು ಅಂತಿಲ್ಲ, ಆದ್ರೆ ಡ್ಯಾಮ್ ಮುಖ್ಯನೋ ಬೆಳೆ ಮುಖ್ಯನೋ ಅನ್ನೋದನ್ನ ಈ ಸಂದರ್ಭದಲ್ಲಿ ಎಲ್ಲ ರೈತರುಗಳು ತೀರ್ಮಾನವನ್ನು ಮಾಡಬೇಕು. ಯಾರ ಒತ್ತಡಕ್ಕೂ ಕೂಡ ನೀವು ಯಾರು ಕೂಡ ಮಣಿಬಾರದು. ನಮ್ಮ ಕಮಿಟಿ ಇದೆ, ಕೇಂದ್ರ ಸರ್ಕಾರ ರಚನೆ ಮಾಡುವಂತ ಎರಡು ರಾಜ್ಯಗಳನ್ನು ಸೇರಿ ಏನು ತೀರ್ಮಾನ ಇದೆ, ಆ ಒಂದು ಸಮಿತಿ ಆ ನೀರಿನ ವಿಚಾರದಲ್ಲಿ, ಬೆಳೆ ಕೊಡುವಂತ ವಿಚಾರದಲ್ಲಿ ತೀರ್ಮಾನವನ್ನು ಕೊಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ, ಇಲ್ಲಿ 800 ಹೆಚ್ಚು ಕೋಟಿ ರೂಪಾಯಿ ಈಗಾಗಲೇ ಈ ಯೋಜನೆಗೆ ಹಾಗೆ ಹಣ ಬಂದಿದೆ. ಈಗಾಗಲೇ ಎಲ್ಲ ಕೆರೆಗಳನ್ನ ತುಂಬಿಸುವಂತ ಕೆಲಸ ಮಾಡಿದ್ದೇವೆ. ವರ್ಷಕ್ಕೆ 80 ಕೋಟಿ ರೂಪಾಯಿ ವಿದ್ಯುತ್, 80 ಲಕ್ಷ ವಿದ್ಯುತ್ ಶಕ್ತಿ ಬಿಲ್ಲು ಬರ್ತದೆ. ಯಾರು ಕಟ್ಟೋರು? ಇದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಇದು ತುಂಬಬೇಕಾದ್ರೆ ಸರ್ಕಾರ ಯಾವಾಗಲೂ ಕೂಡ ತುಂಬಿಸಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ವರ್ಷ 2 ವರ್ಷ ತುಂಬಿಸ್ಬೋದು. ಆದ್ರೆ ನಾನು ND Srinivas ಹೇಳಿದ್ದೇನೆ, ಎಲ್ಲ ಕೆರೆಗಳು ಮುಂದಕ್ಕೆ ಹರಾಜಾಗಬೇಕು. ಮೀನುಗಾರಿಕೆಗೆ ಯಾವ ಸೊಸೈಟಿಗೆ ಅವ್ರಿಗೆ ಇವ್ರಿಗೆ ಕುಡಿ ಅಂತ ಹೇಳಬಾರ್ದು. ಆ ಕೆರೆಗಳನ್ನ ಹರಾಜಾಕಿ ಮೀನು ಮರಿಗಳನ್ನ ಬಿಟ್ಟು ಆ ಹಣವನ್ನ ವಿದ್ಯುತ್ ಶಕ್ತಿಯ ಬಿಲ್ಲನ್ನ ಕೊಟ್ಟು ಎಲ್ಲ ರೈತರಿಗೆ ಅನುಕೂಲ ಆಗುವಂತ ಕೆಲಸ ಮಾಡಬೇಕು ಅನ್ನೋದನ್ನ ಶ್ರೀನಿವಾಸ್ ಅವರಿಗೆ ಕಿವಿ ಮಾತ್ರ ಹೇಳ್ತಾ ಇದ್ದೇನೆ. ನಿಮಗೂ ಕೂಡ ನಾನು ಇದನ್ನ ಗಮನವನ್ನ ತರ್ತಾ ಇದ್ದೇನೆ. ಇವತ್ತು ಇನ್ನೊಂದು ವಿಚಾರ ನನಗೆ ಬಹಳ ಸಂತೋಷ. ಈ ಬಳ್ಳಾರಿ ಮತ್ತು ಈ ಒಂದು ನಮ್ಮ ಈ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಶ್ರೀನಿವಾಸ್ ಅವರು ಕೂಡ ಈಗಾಗಲೇ ನಮ್ಮ ಕಾಂಗ್ರೆಸ್ ಕಚೇರಿಗೆ ಉಚಿತವಾಗಿ ಸೈಟ್ ಅನ್ನ ಈಗಾಗಲೇ ಅವರು ಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು, ಯಾಕೆಂದ್ರೆ ಕಾಂಗ್ರೆಸ್ ಕಚೇರಿ ಅಂದ್ರೆ ನಮಗೆ ದೇವಸ್ಥಾನ ಇದ್ದಂಗೆ, ಹಾಗೆ ಅವರು ಉಚಿತವಾಗಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತೇನು ಈ ಕಾರ್ಯಕ್ರಮವನ್ನ ಕೆರೆ ತುಂಬಿಸುವಂತ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಾನು ಉಗ್ರಪ್ಪನವರು ಇಲ್ಲಿ ಲೋಕಸಭಾ ಎಲೆಕ್ಷನ್ಗೆ ಜವಾಬ್ದಾರಿ ತೆಗೆದುಕೊಂಡು ಬಂದಾಗ ಎನ್ ಡಿ ಬೊಮ್ಮಣ್ಣವರು ಈ 74 ಕೆರೆಗಳ ತುಂಬುವಂತ ವಿಚಾರವನ್ನು ನನ್ನ ಮುಂದೆ ಪ್ರಸ್ತಾವನೆ ಮಾಡಿದ್ರು. ಮಾಜಿ ಶಾಸಕರಾಗಿದ್ದರು. ನಮ್ಮ ಸಂಯುಕ್ತ ಸರ್ಕಾರ ಒಂದು ಕಾಲದಲ್ಲಿ ಇತ್ತು. ಆಗ ಹೇಳಿದ್ದೆ, ನೀನು ಸ್ವಂತಕ್ಕೆ ಏನು ಕೇಳ್ತಾ ಇಲ್ಲ ಬೊಮ್ಮಣ್ಣ, ನಾನು ಸ್ನೇಹಿತ ಇದ್ದೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಅವತ್ತು ಮಾತು ಕೊಟ್ಟೆ. ಅದಾದ್ಮೇಲೆ ತೀರ್ಮಾನ ಮಾಡಿದೆ. ಬಿಜೆಪಿ ಸರ್ಕಾರದಲ್ಲಿ ಕೆಲಸ ಪ್ರಾರಂಭ ಆಯಿತು. ಇವತ್ತು ಅವರ ಸುಪುತ್ರ ನಿಮ್ಮ ಜನಪ್ರಿಯ ಶಾಸಕರು, ಬಹಳ ಉತ್ತಮವಾದ ಶಾಸಕರು, ಅವರ ಕಾಲದಲ್ಲಿ ಈ ತುಂಗಾ ನದಿ, ಆ ತುಂಗ ನೀರು ಸುಮಾರು 1,76,000 ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಸುಮಾರು ಎಲ್ಲ ಕೆರೆಗಳು ಇವತ್ತು ತುಂಬಿದೆ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ಇಂಥ ಶಾಸಕರನ್ನು ಆಯ್ಕೆ ಮಾಡೋದಕ್ಕೆ ನನ್ನ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ 1 ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.